Namma Janavani Kannada YouTube news ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದರೆ ನಮ್ಮ Janavani Kannada YouTube news channel. ಇಲ್ಲಿವರೆಗೂ ಯಾರಾದರೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡಿ. ವಿದ್ಯಾರ್ಥಿ ಜೀವನ ಬಹಳ ಮುಖ್ಯವಾದ ಘಟ್ಟ, ಬಸವರಾಜ್ ಅಗ್ಸರ್, ಸಿಂದಗಿ. ವಿದ್ಯಾರ್ಥಿ ಜೀವನ ಎನ್ನುವುದು ಜೀವನದ ಬಹಳ ಮುಖ್ಯವಾದ ಘಟ್ಟ. ವಿದ್ಯಾಭ್ಯಾಸ ಅವಧಿಯಲ್ಲಿ ವಿದ್ಯಾರ್ಜನೆಗೆ ಅನುಕೂಲವಾಗುವಂಥ ಪ್ರಾಯೋಗಿಕ ವಿಧಾನಗಳನ್ನು ಅರಿತುಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕಾ ವಿಧಾನವು ಬೇರೆ ಬೇರೆಯಾಗಿರುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದೇ ರೀತಿಯ ಕಲಿಕಾ ವಿಧಾನಗಳನ್ನು ಅನುಸರಿಸಿಕೊಂಡು ಉತ್ತಮ ಶಿಕ್ಷಣವಂತರಾಗಬೇಕು ಎಂದು ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ್ ಅಗ್ಸರ್ ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶನಿವಾರದಂದು ಎರಡನೇ ಸುತ್ತಿನ ಕೌನ್ ಬನೇಗಾ ವಿದ್ಯಾರ್ಥಿಪತಿ ಗಣಕಯಂತ್ರ ಆರಂಭ ಮಾಡುವ ಮೂಲಕ ಅವರು ಮಾತನಾಡಿ, ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮ ಆಯೋಜಿಸಿದ ಶಾಲೆಯ ವಿಜ್ಞಾನ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುವ ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸುವುದರಿಂದ ಉತ್ತಮ ಕಲಿಕೆಗೆ ವಿಷಯ ಪೂರಕವಾಗುತ್ತದೆ. ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮ ಆಯೋಜನೆ ಉತ್ತಮ ಕೆಲಸವಾಗಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸುವುದರಿಂದ ಎಲ್ಲ ವಿದ್ಯಾರ್ಥಿಗಳು ಕಲಿಕೆಗೆ ಉತ್ತಮ ಪ್ರಯೋಜನವಾಗುತ್ತದೆ. ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿಗೆ ಅಭಿನಂದಿಸುವೆ ಎಂದರು. ವಿಜ್ಞಾನ ಶಿಕ್ಷಕ ಕೌನ್ ಬನೇಗಾ ವಿದ್ಯಾಧಿಪತಿ ಕಾರ್ಯಕ್ರಮ ಆಯೋಜನೆ ರೂವಾರಿ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಮಾತನಾಡಿ, ಬಂದಾಳ ಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಜಾಣ ಮಕ್ಕಳು ಇರುವುದರಿಂದ ಆ ಮಕ್ಕಳಿಗೆ ಹೊಸತನದ ಮೂಲಕ ಪಾಠ ಬೋಧನೆ ಮಾಡುವುದರಿಂದ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಲು, ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಲು ನಮ್ಮ ಶಾಲೆಯಲ್ಲಿ ಕೌನ್ ಬನೇಗಾ ವಿದ್ಯಾಧಿಪತಿ ಎಂಬ ವಿನೂತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದೆ. ಪ್ರಶ್ನೆ ನಮ್ಮದು, ಬಹುಮಾನ ನಿಮ್ಮದು ಎಂಬ ಧ್ಯೇಯ ವಾಕ್ಯದೊಂದಿಗೆ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಾ ರಸಪ್ರಶ್ನೆಗಳನ್ನು ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದ ಮಾದರಿಯಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮವು ಪ್ರತಿ ಶನಿವಾರ ನಮ್ಮ ಶಾಲೆಯಲ್ಲಿ ಮಾಡುತ್ತಿದ್ದೇವೆ. ಭಾಗವಹಿಸಲು ಸಹಕಾರಿಯಾಗುತ್ತದೆ ಎಂದರು. ಶಾಲೆಯ ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್, ಹಿರಿಯ ಶಿಕ್ಷಕರಾದ ಚಂದ್ರಶೇಖರ್ ಬುಯ್ಯಾರ್, ಸಿದ್ದಲಿಂಗಪ್ಪ ಪೋದ್ದಾರ್, ಪುರುಷೋತ್ತಮ ಕುಲಕರ್ಣಿ, ಭಾಗೇಶ್ ಗೋಲಗೆರೆ, ಶಿವಶರಣ ಕಂಟಿಗೋಡ್, ಸುಮಂಗಲ ಕೆಂಬಾವಿ, ಮಲ್ಲಮ್ಮ ಹಿಪ್ಪರಗಿ, ಈಶ್ವರಿ ನಾಗಠಾಣ್ ಹಾಗೂ ಅತಿಥಿ ಶಿಕ್ಷಕರು ಹಾಗೂ ಅಪಾರ ವಿದ್ಯಾರ್ಥಿಗಳು ಇದ್ದರು. ಈ ವರದಿಯನ್ನು ವಿನಯ್ ಕುಮಾರ್ ಬಿ ಅಗಸರ್ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಾನೊಬ್ಬ ಅಂಗವಿಕಲ. ನನ್ನ ಬಡತನವನ್ನು ಕೆತ್ತಿರ್ತಕ್ಕಂಥ ಪೆನ್ಷನ್ ಕರೆದ ಅದಕ್ಕೆ ಅರ್ಜಿ ಹಾಕು ಅಂತ ತಿಳ್ಕೊಂಡು ಹೇಳಿದಾಗ ಅದಕ್ಕೆ ಅರ್ಜಿಯನ್ನ ಹಾಕ್ತೀನಿ, ಅಲ್ಲಿ ಸೆಲೆಕ್ಷನ್ ಆಗ್ತದ, ಇಲ್ಕಲ್ಕ ಜಾಯಿನ್ ಆಗ್ತೀನಿ. ಇಲ್ಕಲ್ನಿಂದ ಮುಂದೆ ನಂದು ಬಡತನ ಇರುವುದರಿಂದ ನಾನು ಹೋಗಕ್ಕಾಗಲಿಲ್ಲ. ಮುಂದೆ ಬಿಜಾಪುರ ಉರ್ದು ಶಿಕ್ಷಕರ ತರಬೇತಿಯಲ್ಲಿ ಅಲ್ಲಿ ಬಂದು 2 ವರ್ಷ ನಾನು ಅಲ್ಲಿ TCS ಅನ್ನ ಕಲಿತಿದ್ದೆ. ಆ ಹೇಳಿದಾಗ ನಮ್ಮ ಅಣ್ಣ ನನಗಿಷ್ಟು ದುಡ್ಡವನ್ನ ಕೊಡಕಪ್ಪ ಆಗ್ತಿದ್ದಿಲ್ಲ, ತಂದೆಗರೇ ಆಗ್ತಿದ್ದಿಲ್ಲ.
ಅದನ್ನ ಅಣ್ಣವರು ಇಲ್ಲಿ ಬಂಗಾಳದೊಳಗೆ ಡಾಕ್ಟರ್ ಆಗಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಅವರಿಷ್ಟು ದುಡ್ಡು ಕೊಡೋದ್ರಿಂದ ನಾನು ಏನಾಯ್ತು, ವಾರದ ಬುತ್ತಿಯ ಮೂಲಕ ನಾನು ಸಿದ್ದಾಪುರದ ಸಕ್ರೆ ಸಾವುಕಾರ ಮನೆಯೊಳಗೆ ನಾನು ಊಟ ಮಾಡಿ ಶಿಕ್ಷಣವನ್ನ ಕಲಿಯುವಂತ ಸಂದರ್ಭ ಬರ್ತದ. ನನ್ನ ಹೆಂಡತಿ ಸೋದರಾತಿ ಇಲ್ಲಿ ಮದಬಾಯಿ ಅಂತ ಊರದ ಅವರಷ್ಟು ಬುತ್ತಿಯನ್ನು ಕಳಿಸಿದ್ರು. ಅದನ್ನು ಊಟ ಮಾಡಿ ನಾನು ಟಿಷರ್ಟ್ ಕಲ್ತು ಸುಮ್ ಕೂತ್ ಏನ್ ಮಾಡ್ಲಿ ಅಂತ ತಿಳ್ಕೊಂಡು ಚಿಕ್ಕ ಚಿಕ್ಕ PKSPS ಬ್ಯಾಂಕ್ನಾಗ ಪಿಗ್ಮಿ ತುಂಬಕ್ಕೆ ಶುರು ಮಾಡಿದೆ ನಾನು. ಅವರಷ್ಟು ಒಂದಿಷ್ಟು ಸಾವಿರ ರೂಪಾಯಿ ಕೊಡ್ತಿದ್ರು. ಹೀಗೆ ನನ್ನ ಜೀವನವನ್ನ ಬದಲಾವಣೆ ಮಾಡ್ಕೊಂಡಾಗ ನನಗೆ ತಂಗಡಿಗೆ ಒಳಗ ನಾ ಇರೋ ಟೈಮ್ದಾಗ ಅಲ್ಲಿ ಒಳ್ಳೊಳ್ಳೆ ತರಬೇತಿಯನ್ನ ಅದು ನನಗೆ. ನಾನು ಆವಾಗ ಆ ಪತ್ರಿಕೆ ಒಳಗೆ ಆಗಿರ್ಬೋದು, ಪೋದರ್ ಸರ್ ಆಗಿರ್ಬೋದು, ಪಾಟೀಲ್ ಸರ್ ಆಗಿರ್ಬೋದು, ಜೊತೆಗೆ ಈಗ ಈಗ ಮತ್ತೆ ಕುಲಕರ್ಣಿ ಸರ್ ಬಂದ್ರು, ಭಾಗ್ಯ ಸರ್ ಬಂದ್ರು, ನಮ್ಮ ಕಡ್ಡಿಗೊಂಡ ಸರ್ ಬಂದ್ರು, ನಮ್ಮ ಮೇಡಮ್ ಅವ್ರು ಬಂದ್ರು. ಎಲ್ಲರಿಗೆ ನಾ ಯಾಕೆ ಇಲ್ಲ ಅಂತೀನಂದ್ರ ಹೃದಯ ಸಂಬಂಧಗಳಿರಬೇಕು. ಆ ದೃಷ್ಟಿ ಇಟ್ಕೊಂಡು ನಾನು ಅಣ್ಣ ಅಣ್ಣ ಅಂತ ಕರಿತೀನಿ. ನಾ ಎಂದು ನಮಸ್ಕಾರ ಸರ್ ಅಂತ ಅಂದಲ್ಲ, ಹೇಳ್ರಿ ಅಣ್ಣ ಹೇಳ್ರಿ ಅಣ್ಣ ಎಲ್ಲಾರು ಹೊಟ್ಟೆ ಮಾತಾಡೋದು. ಇದೊಂದು ಯಾಕೆ ಶಬ್ದವನ್ನು ಬಳಸ್ತೀವಿ ಅಂತಂದ್ರೆ ಇವೆಲ್ಲ ಇರ್ತಕ್ಕಂಥ ಒಂದೇ ತಾಯಿ ಮಕ್ಕಳು ಅಂತ ತಿಳ್ಕೊಂಡು ಹಾರೈಸಿ ಇವತ್ತು ಸರ್ ಕೌನ್ ಬನೇಗಾ ವಿದ್ಯಾಪತಿ ಆ ಕಾರ್ಯಕ್ರಮಕ್ಕೆ ಇವತ್ತು ನನ್ನ ಸೀಟ್ನಲ್ಲಿ ಕೂಡಿಸಿದ್ದಾರೆ. ಅವರಿಗೆ ಧನ್ಯವಾದ.
ಈಗ ಹಾಟ್ ಸೀಟ್ ಮೇಲೆ ಕೂತಿರ್ತಕ್ಕಂತಹ ವ್ಯಕ್ತಿಗಳು ಸಾಮಾನ್ಯರಲ್ಲೇ ಅಸಾಮಾನ್ಯ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು. ನೋಡ್ರಿ, ಬಡತನದಲ್ಲಿ ಯಾವಾಗ ಬಂದಿರ್ತಾರಲ್ಲ ಅವರೇ.
ಚಲೋ ಆಯ್ತಾ ಸರ್? ಆ ಕಡೆ ಮಾಡು. ಈಗ ನಾನು ಹೋಗಿ ನಿಂದ್ರೆ ನಾನು ಬರಕತ್ತೀನಿ, ಬರ್ರಿ.
ಓಕೆ, ಹಾಟ್ ಸೀಟ್ಗೆ ಬಂದು ಮೂರು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿರ್ತಕ್ಕಂತಹ ಕುಮಾರಿಗೆ ಗುರುಗಳು ಪ್ರಶಸ್ತಿ
ಹಲೋ, ಆಕಿ ಪ್ರಶ್ನೆ ಕರೆಕ್ಟ್ ಉತ್ತರ ಕೊಟ್ಟಿದ್ದು. ಆಕಿ ಏನ್ ಮಾಡೋದು ಹೆಲ್ಪ್ ಅಂತ ನೋಡು ಸರ್ ಅಂತಲ್ಲ, ಏನಂದ್ರ ನಿಮ್ಮದೇ ಆದಂತ ಸ್ವಂತ ವಿದ್ಯೆದ ಮೇಲೆ ನಾವು ಬದುಕಬೇಕು ಅಂತಕ್ಕಂಥ ಸರ್ ಒಂದು ಸಂದೇಶ ಕೊಟ್ರು ಅವರು. ನಿಮ್ಗೇನ್ ಸಂದೇಶ ಕೊಟ್ರು? ನೀವೇ ಸ್ವಂತ ನಮ್ಮ ಬದುಕದ ಮೇಲೆ ನಮ್ಮದೇ ಆದಂತ ಆಶಯದ ಮೇಲೆ ನಾವು ಭಾಷೆವನ್ನ ಅರ್ಥ ಮಾಡ್ಕೋಬೇಕು ಅಂತ ಒಂದು ಕಲ್ಪನೆ ಇಟ್ಕೊಂಡು ಏನ್ ಮಾಡಿದ್ರು ಸರ್, ನಿನಗೆ ಉತ್ತರವನ್ನ ಕೊಟ್ರು. ನೀನು ಆಲ್ರೆಡಿ ಮೊದಲೇ ಹೇಳಿದ್ದಿ, ಆದ್ರೆ ನಿನಗೆ ಸುಲಭವಾಗಿದೆ. ಧನ್ಯವಾದಗಳು.